ಬಂದಿದ್ದ ಚಿರತೆ 4 ಗಂಟೆಗಳ ಕಾಲ ಸತತವಾಗಿ ಲಾಕ್ ಆಗಿತ್ತು. ಕಾರ್ಯಾಚರಣೆಯ ಬಳಿಕ ಈಗ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ. ಜಿಗಣಿಯಲ್ಲಿ ಮನೆಯೊಳಗೆ ನುಗ್ಬಿಟ್ಟಿತ್ತು ಚಿರತೆ. ಆ ಮನೆಯೊಳಗೆ ಅದನ್ನ ಹಂಗೆ ಲಾಕ್ ಮಾಡಿದ್ರು. ಮನೆಯ ಬೆಡ್ರೂಮ್ನಲ್ಲಿ ಚಿರತೆ ಲಾಕ್ ಆಗಿತ್ತು. ಇದೀಗ ಚಿರತೆಯನ್ನ ಹಿಡಿದು ಅರಿವಳಿಕೆ ನೀಡಲಾಗಿದೆ. ಅರಣ್ಯಾಧಿಕಾರಿಗಳು ಚಿರತೆಯನ್ನ ಬೋನ್ಗೆ ಹಾಕಿ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡ್ತಾ ಇದ್ದಾರೆ. ಜಿಗಣಿಯ ಕುಂಟ್ಲೂರೆಡ್ಡಿ ಲೇಔಟ್ನಲ್ಲಿ ಈ ಘಟನೆ ನಡೆದಿತ್ತು. ವೆಂಕಟೇಶ್ ಎನ್ನುವರ ಮನೆಯಲ್ಲಿ ಈ ರೀತಿ ಚಿರತೆ ನುಗ್ಬಿಟ್ಟಿತ್ತು. ನೋಡಿ, ಅರಿವಳಿಕೆ ಕೊಟ್ಟಾದ್ಮೇಲೆ ಚಿರತೆನ ಈ ರೀತಿ ಹೊರಗೆ ಎಳೆದು ತೆಗಿತಾ ಇದ್ದಾರೆ ಬೆಡ್ರೂಮ್ ಅಲ್ಲಿ.
ಅಡ್ಡ ಬರಬೇಡ ವೀರೇಶ. ಅಡ್ಡ ಬರಬೇಡ ವೀರೇಶ. ಅಡ್ಡ ಬರಬೇಡ ವೀರೇಶ. ಅಡ್ಡ ಬರಬೇಡ ವೀರೇಶ.
ಸತತ 4 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಲಾಯಿತು. ವೆಂಕಟೇಶ್ ಅವರ ಮನೆಗೆ ಈ ಚಿರತೆ ನುಗ್ಗಿತ್ತು. ಆನಂತರ ಮನೆಯನ್ನ ಲಾಕ್ ಮಾಡಿದ್ರು ಅವರು, ಬೆಡ್ರೂಮ್ ಲಾಕ್ ಮಾಡಿದ್ರು. ಬೆಡ್ರೂಮ್ ಒಳಗಡೆ ಹೋಗಿ ಕೂತ್ಕೊಂಡಿತ್ತು. ಬೆಡ್ರೂಮ್ ಕಾಟ್ ಕೆಳಗಡೆ ಹೋಗಿ ಕೂತಿತ್ತು. ಆನಂತರ ಚಿರತೆಯನ್ನ ಹೊರಕ್ಕೆ ತಳ್ಳೋದಕ್ಕೆ ಸಾಕಷ್ಟು ಹರಸಾಹಸ ಮಾಡಬೇಕಾಯ್ತು. ಎಲ್ಲಿದೆ ಅಂತಾನೆ ಫಸ್ಟ್ ಗೊತ್ತಾಗ್ಲಿಲ್ಲ. ಆನಂತರ ಮೊಬೈಲ್ ಕ್ಯಾಮೆರಾದ ಮುಖಾಂತರ ಎಲ್ಲಾ ಕಡೆ ಫೋಟೋ ತೆಗಿತಾ ಇದ್ದಾಗ ಮೊಬೈಲ್ ಅಲ್ಲಿ ಗೊತ್ತಾಯ್ತು ಇದು ಕಾಟ್ ಕೆಳಗಡೆ ಇದೆ, ಬೆಡ್ರೂಮ್ ಅಲ್ಲಿ ಔತ್ಕೊಂಡಿದೆ ಅಂತ. ಆನಂತರ ಹರಸಾಹಸ ಪಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿ ಅದಕ್ಕೆ ಅರಿವಳಿಕೆ ಇಂಜೆಕ್ಷನ್ ಅನ್ನ ದೂರದಿಂದ ಕೊಡ್ತಾರೆ ಅವ್ರ ಗನ್ ಮುಖಾಂತರ. ಆ ರೀತಿನಲ್ಲಿ ಅರಿವಳಿಕೆ ಇಂಜೆಕ್ಷನ್ ಅನ್ನ ಕೊಟ್ಟರು. ಚಿರತೆಯನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗ್ದಿದೆ.
ಹೊರವಲಯದ ಜಿಗಣಿ ಬಳಿಯ ಕುಂಟ್ಲುರೆಡ್ಡಿ ಲೇಔಟ್ನಲ್ಲಿ ಇವತ್ತು ಚಿರತೆ ಪ್ರತ್ಯಕ್ಷವಾಗಿದೆ. ಮನೆಗೆ ಎಂಟ್ರಿ ಕೊಟ್ಟಂತಹ ಚಿರತೆಯನ್ನ ತುಂಬಾ ಉಪಾಯದಿಂದ ವೆಂಕಟೇಶ್ ಅವರು ಲಾಕ್ ಮಾಡಿದ್ದಾರೆ. ಇವರ ಮನೆಗೆ ಚಿರತೆ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ನಮ್ ಜೊತೆ ಅವರೇ ಇದ್ದಾರೆ, ವೆಂಕಟೇಶ್ ಅವರು, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಸುಮಾರು ಎಷ್ಟು ಗಂಟೆ ಹೊತ್ತಿಗೆ ನಡೆದಿರುವಂತ ಘಟನೆ, ಏನಾಯ್ತು ಅಂತ?
ಬೆಳಗ್ಗೆ 8 ಗಂಟೆ ಕರೆಕ್ಟಾಗಿ ನಾನು ನಮ್ಮ ಮಿಸ್ಸಸ್ ಇಬ್ಬರು ಅವ್ರು ಕೆಳಗಡೆ ಕೂತ್ಕೊಂಡಿದ್ರು. ನಾನು ಕೂತ್ಕೊಂಡು ಟಿವಿ ನೋಡಿಕೊಂಡು ಟೀ ಕುಡಿತಾ ಇದ್ದೆ. ಆ ಟೈಮಲ್ಲಿ ಏನಾಯ್ತು ಅಂದ್ರೆ, ಇದು ಗೇಟ್ ಇಕ್ಕಿದ್ವಿ ಮುಂದ್ಗಡೆ ಪ್ಲೇವುಡ್ ಶೀಟು, ಅದು ಎಗರ್ಕೊಂಡು ಜಂಪ್ ಆಯ್ತು. ಜಂಪ್ ಆದ ತಕ್ಷಣ ಏನಪ್ಪಾ ಅಂತ ನೋಡೋಷ್ಟೊತ್ತಿಗೆ ನಾನು ಸ್ಟಾರ್ಟಿಂಗ್ ನಾಯಿ ಅಂತ ತಿಳ್ಕೊಂಡಿದ್ದೆ. ಆಮೇಲೆ ನೋಡಿದೆ ಅದು ಚಿರತೆ. ನಮ್ಮ ಮುಂದೆನೆ ಪಾಸ್ ಆಗಿ ಸೀದಾ ರೂಮ್ ಒಳಗಡೆ ಹೋಯ್ತು. ರೂಮ್ ಒಳಗಡೆ ಹೋದ ತಕ್ಷಣ ನಾವು ನಮ್ಮ ಮಿಸ್ಸಸ್ ಆಚೆ ಓಡಿ ಬಂದು ಲಾಕ್ ಮಾಡಿ ಕಿರ್ಚ್ಕೊಂಡು ಚಿರತೆ ಬಂದೈತೆ ಚಿರತೆ ಬಂದೈತೆ ಅಂತ. ಆಮೇಲೆ ಅಕ್ಕಪಕ್ಕದವರೆಲ್ಲ ಮಾಡಿ ಇದು ಮಾಡಿ ಫೋನ್ ಮಾಡಿ ಪೊಲೀಸವ್ರಿಗೆ ಹೇಳಿದ್ರು. ಪೊಲೀಸರಿಂದ ಫಾರೆಸ್ಟ್ ಅವ್ರಿಗೆ ಹೇಳಿ ಅವರು ಈಗ ಬಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಎಷ್ಟು ಭಯ ಆಯ್ತು ಸರ್? ನೋಡಿದ ಕೂಡಲೇ ಗೊತ್ತಾಯ್ತಾ ಚಿರತೆ?
ಅಂದ್ರೆ ಸಡನ್ ಆಗಿ ಚಿರತೆ ಅನ್ಕೊಂಡಿರ್ಲಿಲ್ಲ, ನಾಯಿ ಅನ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಚಿರತೆ ಅಂತ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಓಡ್ ಬಂದು ಆಚೆ ಲಾಕ್ ಮಾಡಿದೆ.
ನಿಮ್ ಮಿಸಸ್ಸು ಒಳಗಿದ್ರ?
ನಮ್ಮ ಮಿಸ್ಸಸ್ ನಾವಿಬ್ರು ಒಳಗಡೆನೆ ಇದ್ವಿ. ನಮ್ಮ ಮುಂದೆನೆ ಪಾಸ್ ಆಗಿ ಒಳಗಡೆ ಹೋಯ್ತು. ನಾವು ಒಳಗಡೆ ಹೋದ ತಕ್ಷಣ ನಾವೇನ್ ಮಾಡಿ ಈಚೆ ಓಡ್ ಬಂದು ಲಾಕ್ ಮಾಡ್ಬಿಟ್ವಿ. ಅದು ಮತ್ತೆ ಏನಾದ್ರೂ ಈಚೆ ಬಂದ್ರೆ ತೊಂದರೆ ಆಗುತ್ತೆ, ಬೇರೆ ಮಕ್ಕಳು ಮರಿಯೆಲ್ಲ ಆಚೆ ಓಡಾಡ್ತೇವೆ, ಒಟ್ಟಾರೆ ತರ ಇದೆ ಇದು. ಅದಕ್ಕೋಸ್ಕರ ಏನ್ ಮಾಡಿದ್ವಿ, ನಾವು ಲಾಕ್ ಮಾಡ್ಬಿಟ್ವಿ ಅದನ್ನ.
ತಕ್ಷಣ ನಿಮಗೆ ತಲೆ ಓಡಿದ ಭಯ ಆದ್ರೂ ಕೂಡ?
ಆದ್ರೂ ಅದೇ ಬೇರೆ ತೊಂದರೆ, ಆಚೆ ಹೋದ್ರೆ ಇನ್ನೂ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ 8 ಗಂಟೆ ಎಲ್ಲ ಸುಮಾರಿಗೆಲ್ಲ ಓಡಾಡ್ತಾ ಇರ್ತಾರೆ ಜನ, ಮಕ್ಕಳು ಮರಿಯೆಲ್ಲ. ಇದಕ್ಕೋಸ್ಕರ ಏನ್ ಮಾಡಿದೆ, ನಾನು ಲಾಕ್ ಮಾಡ್ಬಿಟ್ಟೆ.
ಆಮೇಲೆ ಏನ್ ಮಾಡಿದ್ರ?
ಲಾಕ್ ಮಾಡಿ ಆಮೇಲಿಂದ ಪಕ್ಕದವ್ರಿಗೆಲ್ಲ ಹೇಳಿದ್ವಿ. ಅವರು ಪಕ್ಕದ ಮನೆಯವರು ಅವರೆಲ್ಲ ಪೊಲೀಸ್ ಫೋನ್ ಮಾಡಿದ್ರು. ಆಮೇಲೆ ಫಾರೆಸ್ಟ್ ಅವರು ಎಲ್ಲ ಬಂದು ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಭಾಗದಲ್ಲಿ ಚಿರತೆ ಆಗಾಗ ಕಾಣಿಸ್ಕೊಳ್ಳುವಂತದ್ದು ಆ ತರದ್ ಏನಾದ್ರೂ ಸುದ್ದಿಗಳಿತ್ತ? ನೀವೇನಾದ್ರೂ ಅದ್ರ ಬಗ್ಗೆ ಕೇಳಿದ್ರ?
ಇಲ್ಲ ಮೇಡಮ್, ಇದು ಊರೊಳಗಡೆ ಬಂದಿರೋದು ಇದು ಫಸ್ಟ್ ಟೈಮು. ಆಚೆ ಕಡೆ ಎಲ್ಲ ಬರ್ತಾ ಇತ್ತು ಅಂತ ಕೇಳ್ತಾ ಇದ್ವಿ, ಈ ಊರೊಳಗಡೆ ಬಂದಿರೋದು ಇದೇ ಫಸ್ಟ್ ಟೈಮು. ಇಂಥ ಜನಸಂದಣಿ ಇರೋ ಜಾಗದಲ್ಲಿ ಬಂದೈತೆ, ನನಗೆ ನಂಬಕ್ ಆಗ್ತಾ ಇಲ್ಲ, ಅಷ್ಟು ಶಾಕ್ ಆಯ್ತು.
ಅಂದ್ರೆ ಇದು ರಾತ್ರಿ ಸಂಜೆ ಎಲ್ಲ ಓಡಾಡಿ ಬೆಳಿಗ್ಗೆ ಏನಾದ್ರೂ ಬಂದಿರ್ಬೋದಾ ಹೇಗೆ? ಯಾಕಂದ್ರೆ ಊರೊಳಗೆ ಇಷ್ಟು ಮನೆಗಳು ಅಂಗಡಿಗಳೆಲ್ಲ ಇದೆ, ಜನ ಓಡಾಟ ಎಲ್ಲ ಇರುತ್ತೆ.
ಹೌದು ಮೇಡಮ್, ತುಂಬಾ ಹೋರಾಟ. ನೀವೇ ನೋಡ್ತಾ ಇದೀರಲ್ಲ, ಎಲ್ಲ ಪೂರ್ ಊರ್ ಒಳಗಡೆ ಸೆಂಟ್ರ್ ಇದು, ಅಂತ ಜಾಗದಲ್ಲಿ ಬಂದಿದೆ ಅಂದ್ರೆ ಆಶ್ಚರ್ಯನೇ. ಅದು ಬೆಳಗ್ಗೆ.
ಕಾಡಿನಿಂದ ನಾಡಿಗೆ ಬಂದಿದ್ದ ಚಿರತೆ 4 ಗಂಟೆಗಳ ಕಾಲ ಸತತವಾಗಿ ಲಾಕ್ ಆಗಿತ್ತು. ಕಾರ್ಯಾಚರಣೆಯ ಬಳಿಕ ಈಗ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ. ಜಿಗಣಿಯಲ್ಲಿ ಮನೆಯೊಳಗೆ ನುಗ್ಬಿಟ್ಟಿತ್ತು ಚಿರತೆ. ಆ ಮನೆಯೊಳಗೆ ಅದನ್ನ ಹಂಗೆ ಲಾಕ್ ಮಾಡಿದ್ರು. ಮನೆಯ ಬೆಡ್ರೂಮ್ ನಲ್ಲಿ ಚಿರತೆ ಲಾಕ್ ಆಗಿತ್ತು. ಇದೀಗ ಚಿರತೆಯನ್ನ ಹಿಡಿದು ಅರಿವಳಿಕೆ ನೀಡಲಾಗಿದೆ. ಅರಣ್ಯಾಧಿಕಾರಿಗಳು ಚಿರತೆಯನ್ನ ಬೋನ್ಗೆ ಹಾಕಿ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡ್ತಾ ಇದ್ದಾರೆ. ಜಿಗಣಿಯ ಕುಂಟ್ಲೂರೆಡ್ಡಿ ಲೇಔಟ್ನಲ್ಲಿ ಈ ಘಟನೆ ನಡೆದಿತ್ತು. ವೆಂಕಟೇಶ್ ಎನ್ನುವರ ಮನೆಯಲ್ಲಿ ಈ ರೀತಿ ಚಿರತೆ ನುಗ್ಬಿಟ್ಟಿತ್ತು. ನೋಡಿ, ಅರಿವಳಿಕೆ ಕೊಟ್ಟಾದ್ಮೇಲೆ ಚಿರತೆನ ಈ ರೀತಿ ಹೊರಗೆ ಎಳೆದು ತೆಗಿತಾ ಇದ್ದಾರೆ ಬೆಡ್ರೂಮ್ ಅಲ್ಲಿ.
ಅಡ್ಡ ಬರ್ಬೇಡ ಹರೀಶ.
ಅಡ್ಡ ಬರ್ಬೇಡ ವೀರೇಶ. ಅಡ್ಡ ಬರ್ಬೇಡ ವೀರೇಶ. ಅಡ್ಡ ಬರ್ಬೇಡ ವೀರೇಶ.
ಸತತ 4 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಲಾಯಿತು. ವೆಂಕಟೇಶ್ ಅವರ ಮನೆಗೆ ಈ ಚಿರತೆ ನುಗ್ಗಿತ್ತು. ಆನಂತರ ಮನೆಯನ್ನ ಲಾಕ್ ಮಾಡಿದ್ರು ಅವರು, ಬೆಡ್ರೂಮ್ ಲಾಕ್ ಮಾಡಿದ್ರು. ಬೆಡ್ರೂಮ್ ಒಳಗಡೆ ಹೋಗಿ ಕೂತ್ಕೊಂಡಿತ್ತು. ಬೆಡ್ರೂಮ್ ಕಾಟ್ ಕೆಳಗಡೆ ಹೋಗಿ ಕೂತಿತ್ತು. ಆನಂತರ ಚಿರತೆಯನ್ನ ಹೊರಕ್ಕೆ ತಳ್ಳೋದಕ್ಕೆ ಸಾಕಷ್ಟು ಹರಸಾಹಸ ಮಾಡಬೇಕಾಯ್ತು. ಎಲ್ಲಿದೆ ಅಂತಾನೆ ಫಸ್ಟ್ ಗೊತ್ತಾಗ್ಲಿಲ್ಲ. ಆನಂತರ ಮೊಬೈಲ್ ಕ್ಯಾಮೆರಾದ ಮುಖಾಂತರ ಎಲ್ಲಾ ಕಡೆ ಫೋಟೋ ತೆಗಿತಾ ಇದ್ದಾಗ ಮೊಬೈಲ್ ಅಲ್ಲಿ ಗೊತ್ತಾಯ್ತು ಇದು ಕಾಟ್ ಕೆಳಗಡೆ ಇದೆ, ಬೆಡ್ರೂಮ್ ಅಲ್ಲಿ ಔತ್ಕೊಂಡಿದೆ ಅಂತ. ಆನಂತರ ಹರಸಾಹಸ ಪಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿ ಅದಕ್ಕೆ ಅರಿವಳಿಕೆ ಇಂಜೆಕ್ಷನ್ ಅನ್ನ ದೂರದಿಂದ ಕೊಡ್ತಾರೆ ಅವ್ರ ಗನ್ ಮುಖಾಂತರ. ಆ ರೀತಿನಲ್ಲಿ ಅರಿವಳಿಕೆ ಇಂಜೆಕ್ಷನ್ ಅನ್ನ ಕೊಟ್ಟರು. ಚಿರತೆಯನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗ್ದಿದೆ.
ಹೊರವಲಯದ ಜಿಗಣಿ ಬಳಿಯ.